ಒಂದು ವಿಜಯದ ಸಂಕೇತವನ್ನು ನಾವು ಕೂಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಬಲೋಬರ್ ಮತಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. Vote for, vote for, vote for. ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಬಲೋಬರ್ ಮತಕ್ಕೆ.
ಗಳಲ್ಲಿ ರೋಡ್ ಶೋ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಈ ರೋಡಲ್ಲಿ ನಿಂತಿರ್ತಕ್ಕಂಥವ್ರೆಲ್ಲ ಈ ರೋಡಿಗೆ ಬರಬೇಕು, ಮುಖ್ಯ ರಸ್ತೆಗೆ ಬರಬೇಕು ದಯವಿಟ್ಟು ಎಲ್ಲ.
ದಯವಿಟ್ಟು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ರೋಡಿಗೆ ಬರಬೇಕು. ರ್ಯಾಲಿ ಹಂತ ಹಂತವಾಗಿ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬೇಕು. ಪ್ರತಿಯೊಬ್ರು ಮೀಡಿಯಾರು ಬಿಟ್ಟಿರೋ ಇದ್ರಲ್ಲಿ ಯಾರು ಹತ್ತಂಗಿಲ್ಲ, ದಯವಿಟ್ಟು ಇಳೀರಿ. ಯಾಕೆ ನಿಧಾನಕ್ಕೆ ನಡೀತಾ ಇರಿ. ಬೋಲೋ ಕಾಂಗ್ರೆಸ್ ಪಾರ್ಟಿ ಬನ್ನಿ, ದಯವಿಟ್ಟು ಬರ್ಬೇಕು.
ನಿಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು 30,000ಕ್ಕೂ ಅಧಿಕ ಮಾತುಗಳಿಂದ ತಾವು ಆಶೀರ್ವಾದವನ್ನ ಮಾಡಿದರೆ ಇವತ್ತು nelamangala ಜನ ಇವತ್ತು nelamangala ಪಟ್ಟಣದಲ್ಲಿ ಇವತ್ತು ಸೇರಿರ್ತಕ್ಕಂಥ ಸುಮಾರು 30,000ಕ್ಕೂ ಅಧಿಕವಾದಂತ ಜನಸಂಖ್ಯೆ ಇವತ್ತು nelamangala ದಲ್ಲಿ ಸೇರಿದೆ.
ಜನ ಕಳಿಸಿ, ಗಾಡಿ ಕಳಿಸ್ಬೇಡಿ.
ಈ ಜನಸ್ತೋಮ ಸಾಕ್ಷಿ ನುಡಿತದೆ. ರಕ್ಷಾ
ಜನ ಎಲ್ಲ ಮುಂದೆ ನಡ್ರಿ. ಯಾರ ಹತ್ರ ಇದೆ? ಗೂಗಲ್ ನಾಗನ ಹತ್ರ ಇತ್ತು, ಎಲ್ಲಿದೆ ಮೈಕ್? ಇನ್ನೊಂದು ಮೈಕ್ ಕಾಂಗ್ರೆಸ್ ಯಾರ ಹತ್ರ ಇದೆ? ಪಾಸ್ ಆಗಿ, ಪಾಸ್ ಆಗಿ, ಆಮೇಲೆ ಸೆಲ್ಫಿ.
ಗೃಹಲಕ್ಷ್ಮಿ ಅವರಿಗೆ 2,000 ರೂಪಾಯಿಗೆ ಶಕ್ತಿ ಕಾರ್ಯಕ್ರಮಕ್ಕೆ ಬಡವರ 10 ಕೆಜಿ
ಎಲ್ಲ ಪಾಸ್ ಆಗಿ ನೋಡಿ, ಎಲ್ಲರೂ ಜೈಕಾರ ಹಾಕಿ ಅಲ್ಲಿ ಕೂಗ್ತಾ ಇದ್ದಾರಲ್ಲ ಅವ್ರ ಜೊತೆ. ನಡ್ರಿ ಮುಂದೆ ನಡ್ರಿ, ನಡ್ರಿ ಮುಂದೆ ನಡ್ರಿ, ಮುಂದೆ ನಡ್ರಿ.
ಪ್ರಚಾರ ಮಾಡಿದ್ರೆ ಇಡೀ ಕ್ಷೇತ್ರದಲ್ಲಿ nelamangala ನಂಬರ್ 1 ಅಂತ ಗಳಿಸ್ಕೊಂಡಿದ್ದೀರಾ. ಇದೇ ನಂಬರ್ 1 ತಾಲೂಕು ಅಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಹೆಣ್ಮಕ್ಳು ಇವತ್ತು ಬಿಜೆಪಿ ಏನ್ ಕೊಟ್ರು ನಿಮ್ಗೆ? ಚೊಂಬು ಏನ್ ಕೊಟ್ರು? ಬಿಜೆಪಿ ಏನ್ ಕೊಟ್ರು? ಕಾಂಗ್ರೆಸ್ ನಿಮ್ ವೈಟ್ ಕಲರು. ದಯಮಾಡಿ ಎಲ್ಲ ಅರ್ಥ ಮಾಡ್ಕೊಳ್ಳಿ. 40% ಗಿರಾಕಿ ಅದು ಬಡವರ ಹೆಣದ ಮೇಲೆ, ಬಡವರ ಜೀವನದ ಮೇಲೆ ಚೆಲ್ಲಾಟಾಡಿ ಅವ್ರ ಹೆಣದ ಮೇಲೆ 40% ಹೊಡೆದಿದ್ದು ಇದೇ ಸುಧಾಕರ್ ಅಂತ ದಯಮಾಡಿ ನೀವು ಯಾರು ಮರೆಯಕ್ ಹೋಗ್ಬೇಡಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ರಕ್ಷಾರಾಮಯ್ಯ ಇರ್ಲಿ ಅಂತೇಳಿ ಇವತ್ತು ಹಲವಾರು ಬಗ್ಗೆ ನಮ್ಮ ಸ್ವಾಮಿ.
ನಡಿ, ಸ್ವಲ್ಪ ನಡಿಯ. ಹೋಗಿ ಸ್ವಲ್ಪ ಜಾಗ ಬಿಡ್ಸಿ. ಬೋಲೋ ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ರಕ್ಷಾ. ಸ್ವಲ್ಪ ಮುಂದಕ್ಕೆ ಹೋಗಿ, ಸ್ವಲ್ಪ ಮೀಡಿಯಾ ಗಾಡಿ ಸ್ವಲ್ಪ ಮುಂದಕ್ಕೆ ಹೋಗಪ್ಪ. ಮೀಡಿಯಾ ಗಾಡಿಯವರು, ಮೀಡಿಯಾ ಗಾಡಿಯವರು ಸ್ವಲ್ಪ ಮುಂದಕ್ಕೆ ಹೋಗಪ್ಪ. ಮೀಡಿಯಾ ಗಾಡಿಯವರು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರ್ಬೇಕು ಹಂಗೆ. ಆ ಮೀಡಿಯಾ ಗಾಡಿಗೆ ಬಾವುಟ ಅಡ್ಡಾಡಿ ಬೇಡ ಕಣಪ್ಪ. ರೇ, ಆ ಮೀಡಿಯಾ ಗಾಡಿ ಬಾವುಟ ಅಡ್ಡಾಡಿ ಬಿಡಿ, ಸೈಡಿಗೆ ಬನ್ನಿ. ಸ್ವಲ್ಪ ಮೀಡಿಯಾ ಗಾಡಿ ಮುಂದಕ್ಕೆ ಹೋಗಿ ಸ್ವಲ್ಪ. ಅವ್ರಿಗೆ, MLA Srinivas ಅವ್ರಿಗೆ, BML ಕಾಂತರಾಜ್ಗೆ ನಡೀತಾರೆ.
ಬಲಗಡೆ ತಾವೆಲ್ಲ ನಿಂತಿದ್ದೀರಿ. ತಮಗೆ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಅವರು 5 ಗ್ಯಾರಂಟಿಗಳನ್ನ ಹೆಣ್ಮಕ್ಳು, ಈ ರಾಜ್ಯದ ಹೆಣ್ಮಕ್ಳು ಗೌರವಯುತವಾಗಿರ್ಬೇಕು, ಜೀವನವನ್ನು ನಡೆಸಬೇಕು ಅಂತೇಳಿ 10 ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಸಂಚಾರ ಮಾಡ್ಲಿಕ್ಕೆ ಕೊಡ್ತಾ ಇದ್ದಾರೆ. ಕುಟುಂಬದ ಯಜಮಾನಿಗೆ 2,000 ರೂಪಾಯಿ, 2,000 ರೂಪಾಯಿಯನ್ನ ಉಚಿತವಾಗಿ ತಿಂಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು.
ಕೇಳಿಸಲ್ಲ ಹೀಗೆ. ಬೋಲೋ ಭಾರತ್ ಮಾತಾಕ್ಕೆ. ಸದಪ್ಪ ಸ್ವಲ್ಪ ಮುಂದೆ ಹೋಗು. ಬೋಲೋ ಭಾರತ್ ಮಾತಾಕ್ಕೆ. ಇವತ್ತು ರಕ್ಷಾರಾಮಯ್ಯ ಅವರು ಇವತ್ತೇನ್ nelamangalaಕ್ಕೆ ಪ್ರಚಾರಕ್ಕೆ ಬಂದಿದ್ದಾರೆ, ಅವ್ರ ಜೊತೆ ನಮ್ಮ MLC Revanna ಅವರು ಮತ್ತು ನಮ್ಮ ಶರತ್ ಬಚ್ಚೇಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಹೇಳ್ತೀನಿ, ಪೈ ಎಲ್ಲ ನಮ್ಮ ಎಲ್ಲಾ ಮುಖಂಡರು ಕೂಡ ಎಲ್ಲರಿಗೂ ನಮಸ್ಕಾರ ಕಣಪ್ಪ. ಎಲ್ಲ ಕಾಂಗ್ರೆಸ್ಗೆ ಓಟ್ ಹಾಕೋರು ಎಲ್ಲ ಒಂದ್ ಸ್ವಲ್ಪ ಫೈವ್ ಸ್ಟಾರ್.
ಆ ಗಾಡಿ ಬರ್ಲಿ, ಆ ಗಾಡಿ ಬರ್ಲಿ ಹತ್ರ, ಆ ಗಾಡಿ ಹತ್ರ ಬರ್ಲಿ. ಗೊತ್ತಾಯ್ತು, ಅದು ಬರ್ಲಿ ಸರ್. ಅದು ಬಂದ್ರೆ ಇದು ಗೊತ್ತಾಗ್ತದೆ ಆಟೋಮೆಟಿಕ್ ಆಗಿ. ಆ ಗಾಡಿ ಕರ್ಕೊಳ್ಳಿ.
ಕಳ್ಸೋ ಮುಂದೆ, ಕಳ್ಸು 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 ಕಳ್ಸು, ಸ್ವಲ್ಪ ಮುಂದೆ ಕಳ್ಸು.
ಏನಪ್ಪ ಈ ಟೈಮಲ್ಲಿ
ಬೋಲೋ ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ.
ಫುಟ್ಪಾತ್ ಮೇಲೆ ನಿಂತಿರೋರೆಲ್ಲ ಬರಪ್ಪ ಸ್ವಲ್ಪ ಮುಂದೆ. ಇವತ್ತು ಶರತ್ ಅವರು, ಹೊಸಕೋಟೆ ಶರತ್ ಅವರು ಬಂದಿದ್ದಾರೆ ಪ್ರಚಾರಕ್ಕೋಸ್ಕರ. nelamangala ಜನತೆ ಪರವಾಗಿ, ನನ್ನ ಪರವಾಗಿ ವಿಶೇಷವಾಗಿ ಸ್ವಾಗತ ಕೊಡ್ತೀನಿ. ಅವ್ರಿಗೋಸ್ಕರ ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ, MLC ರೇವಣ್ಣಗೆ, ಶ್ರೀನಿವಾಸ್ ಅವ್ರಿಗೆ, ರಕ್ಷಾ ಅವ್ರಿಗೆ, DK ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವ್ರಿಗೆ, nelamangala ಜನತೆಗೆ. ದಯವಿಟ್ಟು ಎಲ್ಲರೂ ಕೆಲಸ ಮಾಡಪ್ಪ ಮುಂದೆಗಡೆ ಒಂದ್ ಸ್ವಲ್ಪ. ಇವತ್ತು ಹೊಸಕೋಟೆ ಶಾಸಕರಂತ ಶರತ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರನ್ನು ಉದ್ದೇಶಿಸಿ ಕೆಲವೇ ನಿಮಿಷದಲ್ಲಿ ಮುಂದೆ ಮಾತಾಡ್ತಾರೆ. ದಯಮಾಡಿ ಮುಂದೆ ಸಾಕರು ನಮ್ಮ ಜನಾಂಗ ಎಲ್ಲರಿಗೂ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ರಕ್ಷಾ ಅವರಿಂದ ಅವ್ರನ್ನ ಸ್ವಾಗತ ಕೋರಬೇಕು ಅಂತ ಇದ್ದಾರೆ. ಇನ್ನೊಂದು ಹಾಕಪ್ಪ ಮಾತಾಡ್ಕೊಂಡ್ ಬರ್ತಾರೆ, ನೀವೆಲ್ಲ ಕೇಳಿಸ್ಕೊಬೇಕು ಅಂತ ಮನವಿ ಮಾಡ್ಕೊತೀನಿ.
nelamangala ತಾಲೂಕಿನ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯಂದ್ರಿಗೆ, ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತೀನಿ. ಸಾವಿರಾರು ಸಂಖ್ಯೆಯಲ್ಲಿ ತಾವು ಸೇರಿ ಇವತ್ತೇನು 30,000ಕ್ಕೂ ಹೆಚ್ಚು ಜನ ಇವತ್ತು ತಾವೆಲ್ಲ ಬಂದೇನೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರಿಗೆ ತಮ್ಮ ಬೆಂಬಲನ ಏನ್ ಸೂಚನೆ ಮಾಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ಕೋಟಿ ಕೋಟಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈಗಾಗಲೇ ತಮಗ್ ಗೊತ್ತು ಏನಿದೆ ಏಪ್ರಿಲ್ 26ನೇ ತಾರೀಕಂದ್ರೆ ಉಳಿದಿರೋದು ಬರೀ 48 ಗಂಟೆ. ನಾಳೆ ಇಲ್ಲ ನಾಳಿದ್ದು ಇಷ್ಟೊತ್ತಿಗೆ ಚುನಾವಣೆ ಪ್ರಚಾರ, ಚುನಾವಣೆ ಮತದಾನ ಎಲ್ಲ ಭಾಗಗಳಲ್ಲಿ ಕೂಡ ಮುಗ್ದಿರ್ತದೆ. ಒಂದು ಕಡೆ ಇವತ್ತು ಈ ಚುನಾವಣೆಯಲ್ಲಿ ನಾವು ಮಾಡ್ಬೇಕಾ
ಪೊಲೀಸರು ಜನ ಎಲ್ಲ ಬೇಗ ಬೇಗ ಸ್ವಲ್ಪ ಪಾಸ್ ಆಗ್ತಾ ಇರಿ. ಪಾಸ್ ಆಗಿ, ಪಾಸ್ ಆಗಿ ಜನಗಳೆಲ್ಲ. ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ
ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎಲ್ಲ ತಾಯಂದ್ರಿಗೂ ಕೂಡ
ನೋಡಿ, ಸಮಯದ ಅಭಾವವಿದೆ. ತಾಲೂಕ್ ಆಫೀಸ್ ಹತ್ರ ಎಲ್ಲ ಅಲ್ಲಿ ಸೇರ್ಬೇಕಾಗುತ್ತೆ. ದಯವಿಟ್ಟು ಬೇಗ ಬೇಗ ಪಾಸ್ ಆಗಿ.
ಕಾಂಗ್ರೆಸ್ ಪಾರ್ಟಿಗೆ ಜನ ಎಲ್ಲ ಸ್ವಲ್ಪ ಮುಂದೆ ಬಿಡ್ರಪ್ಪ. ನೋಡೋಣ, ಗಾಡಿ ಗಾಡಿ ಹುಷಾರು. ಪೊಲೀಸ್ ಅವರ ಗಾಡಿ ಕವರ್ ಮಾಡ್ಕೊಪ್ಪ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಇದ್ರೆ ಗಾಡಿ ಕವರ್ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಕೋವಿಡ್ ಕಳ್ಳ ಯಾರು? 40% ಗಿರಾಕಿ ಯಾರು? ಕೋವಿಡ್ ಕಳ್ಳ ಯಾರು? ಶ್ರೀನಿವಾಸ್ ಅವ್ರಿಗೆ, ರಕ್ಷಾ ರಾಮಯ್ಯ ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ, ರಕ್ಷಾ ರಾಮಯ್ಯ ಅವ್ರಿಗೆ.
ಪಾಸ್.
ಏ ವೈರಲ್ ಕಣ.
ಪಾಸ್ ಆಗ್ಲಿ, ಪಾಸ್ ಆಗ್ಲಿ, ಗಾಡಿ ನಮ್ದು, ಮೀಡಿಯಾ ಗಾಡಿ ಪಾಸ್ ಆಗ್ಲಿ.
ಕ್ರೇನು ಕ್ರೇನು ಬೋಲೋ ಭಾರತ್ ಮುಂದೆ ಅಣ್ಣ.
ಮೀಡಿಯಾದವರು ಬಿಕ್ಕಿ ಇದ್ದಾರೆಲ್ಲ ಇಳೀರಿ, ಮೀಡಿಯಾದವ್ರು ಮಾತ್ರ ಗಾಡಿಗೆ.
ಏ ಬೋಲೋ ಭಾರತ್ ಮಾತಾ ಕೆ.
ಹೇಳೋಣ.
ಕ್ರೇನು ಕ್ರೇನು
ಪಾಸ್ ಆಗ್ಲಿ.
ಪಕ್ಷದ ಅಭ್ಯರ್ಥಿಗೆ
ಇದೇನಕ್ಕೆ ಅದು ಮಾಡಿ, ಇದೇನಕ್ಕೆ ಖಾಲಿ ಜಾಗ?
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಹಾಗೂ ತಮ್ಮೆಲ್ಲರ ಆಶೀರ್ವಾದದಿಂದ ಗೆಲ್ಲಲಿರ್ತಕ್ಕಂಥ ಮಾಜಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ರಕ್ಷಾ ರಾಮಯ್ಯನವರಿಗೆ ಆಶೀರ್ವಾದವನ್ನು ಮಾಡಲು ಜನ ಇವತ್ತೆಲ್ಲ ಸೇರಿದ್ದೀರಿ. ಇವತ್ತು ತಮ್ಮಗಳ ಆಶೀರ್ವಾದ ಗ್ಯಾರಂಟಿ ಕಾರ್ಯಕ್ರಮಗಳ ಪರವಾಗಿ ನನ್ನ ತಾಯಂದಿರು ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು
ಆದೇಶ ಮಾಡಿಸ್ಲಿಕ್ಕೆ ಎಲ್ಲ ತಯಾರಿಯನ್ನ ನಾನು, ರೇವಣ್ಣವರು, ಶರತ್ ಬಚ್ಚೇಗೌಡರು ಮಾಡ್ಕೊಂಡಿದ್ದೇವೆ. nelamangala ಪಟ್ಟಣಕ್ಕೆ ಒಳಚರಂಡಿ ಇರಲಿಲ್ಲ. ನಾನು ಶಾಸಕನಾದಂತ 6 ತಿಂಗಳಿಗೆ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನ ನೀಡಿಸಿ 20 ಕೋಟಿ ಹಣವನ್ನ ಈಗಾಗಲೇ ಅದಕ್ಕೆ ಮೀಸಲಿಡಿಸಿದ್ದೇನೆ ಬಂಧುಗಳೇ. ಮುಂದುವರೆದು nelamangala ತಾಲೂಕಿಗೆ ಒಂದು ತಾಲೂಕು ಆಸ್ಪತ್ರೆ ಇರಲಿಲ್ಲ. 100 ಕೋಟಿ ವೆಚ್ಚದ 100 ಬೆಡ್ಗಳ ತಾಲೂಕು ಆಸ್ಪತ್ರೆಯನ್ನ ಮಂಜೂರು ಮಾಡಿಸಿದ್ದೀನಿ ಬಂಧುಗಳೇ. ಇವತ್ತು ರೈತರ ಸಾರ್ವಜನಿಕರು ಇವತ್ತು ನನ್ನ ತಾಲೂಕಿನಲ್ಲಿ nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಅಂತರ್ಜಲ ಮಟ್ಟ ಕುಸಿದೋಗಿತ್ತು. ಈ ಅಂತರ್ಜಲ ಮಟ್ಟವನ್ನ ವೃದ್ಧಿಸಲಿಕ್ಕೆ 425 ಕೋಟಿ ವೆಚ್ಚದಲ್ಲಿ 69 ಕೆರೆ ತುಂಬಿಸ್ತಕ್ಕಂಥ ಯೋಜನೆಯನ್ನ ಮಂಜೂರು ಮಾಡಿಸ್ಕೊಂಡು ಭೂಮಿ ಪೂಜೆಯನ್ನ ಮಾಡಿಸಿದ್ದೇವೆ. ವಿದ್ಯುತ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾನು ಮತ್ತೆ ನಮ್ಮ ಸರ್ಕಾರ 276 ಕೋಟಿ ವೆಚ್ಚದ 220 ಕೆವಿ ಸ್ಟೇಷನ್ ಅನ್ನ ಬಗೆಹರಿಸಿದ್ದೇನೆ. ಇದರಿಂದ 30 ವರ್ಷಗಳಲ್ಲಿ, ಮುಂದಿನ 30 ವರ್ಷಗಳಲ್ಲಿ ಯಾವುದೇ ರೀತಿಯ ಕರೆಂಟ್ ಸಮಸ್ಯೆ nelamangala ತಾಲೂಕಿನಲ್ಲಿ ಇರೋದಿಲ್ಲ. ಇದರ ಜೊತೆಗೆ ಮೆಟ್ರೋ ರೈಲನ್ನ nelamangalaಕ್ಕೆ ಸಂಪರ್ಕ ಕೊಡಿಸ್ತಕ್ಕಂಥದ್ದಿರ್ಬೋದು. ಸುಮಾರು 250 ಕೋಟಿಗೂ ಅಧಿಕ ಮೊತ್ತದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಇವತ್ತು nelamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಾ ಇದ್ದಾವೆ. ಇದೆಲ್ಲವೂ ಹಿಂದೆ ಯಾವತ್ತಾದ್ರೂ ಆಗಿತ್ತಾ? ಯಾವತ್ತೂ ಆಗಿರ್ಲಿಲ್ಲ. ಇವತ್ತು ನಾನು ಶಾಸಕನಾದ್ಮೇಲೆ nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಪೈಸದ ಭ್ರಷ್ಟಾಚಾರಕ್ಕೆ ನಾನು ಅವಕಾಶ ಮಾಡಿಕೊಡ್ಲಿಲ್ಲ. ಈ ತಾಲೂಕಿನಲ್ಲಿದ್ದಂತ ಮಾಜಿ ಶಾಸಕ ಒಬ್ಬ ಭ್ರಷ್ಟ, ಕಡು ಭ್ರಷ್ಟ ಶಾಸಕ ಇವತ್ತು ಬಿಜೆಪಿ ಜೊತೆಗೂಡಿ ಸ್ವಾರ್ಥಕ್ಕೆ ನಿಮ್ಮೆಲ್ಲರ ಮತವನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ನೀವು ಪ್ರಶ್ನೆ ಮಾಡ್ಬೇಕು, ನಿನ್ನ ಕಾಲದ 10 ವರ್ಷ ಕಾಲದ ನಿನ್ನ ಸಾಕ್ಷಿ ಗುಡ್ಡೆ ತೋರಿಸು ಅಂತ ಕೇಳ್ಬೇಕಾಗ್ತದೆ ನಿಮ್ ಗ್ರಾಮಗಳಲ್ಲಿ. ಈ ತಾಲೂಕಿಗೆ ಶ್ರೀನಿವಾಸ ಮೂರ್ತಿ ಮತ್ತೆ ಬಿಜೆಪಿ ಅವರು ಕೊಟ್ಟ ಕೊಡುಗೆ ಏನು ಅಂದ್ರೆ ಅದು ಭ್ರಷ್ಟಾಚಾರದ ಸಾಕ್ಷಿ ಗುಡ್ಡೆ ಮಾತ್ರ. ಒಬ್ಬ ಅಧಿಕಾರಿಗಳು ನೆಮ್ಮದಿಯಿಂದ ಇರಕ್ಕಾಗ್ತಾ ಇರ್ಲಿಲ್ಲ. 3 ತಿಂಗಳಿಗೊಂದ್ಸಾರಿ, 2 ತಿಂಗಳಿಗೊಂದ್ಸಾರಿ ಚಂದ ಕೊಡ್ಬೇಕಾಗಿತ್ತು. ನಾನು ಈ ಕ್ಷೇತ್ರದ ಸೇವಕನಾದ್ಮೇಲೆ ಒಂದೇ ಒಂದು ಕಾಫಿಯನ್ನು ಅಧಿಕಾರಿಗಳ ಹತ್ರ ಕುಡ್ದಿಲ್ಲ. ನಾನು ಅಧಿಕಾರಿಗಳ ಹತ್ರ ದುಡ್ಡು ತಗೊಳ್ಳಿಲ್ಲ. ಇಡೀ ತಾಲೂಕಿನ ಅಧಿಕಾರಿಗಳನ್ನ ಸೇರಿಸಿ ಸುಮಾರು 1,500ರಿಂದ 2,000 ಅಧಿಕಾರಿಗಳಿಗೆ ಔತಣ ಕೂಟವನ್ನು ಏರ್ಪಡಿಸಿ ನನ್ನ ತಾಲೂಕಿನ ಜನತೆಯ ಸೇವೆಯನ್ನ ಮಾಡಿ ಅಂತ ಹೇಳಿ ಅವ್ರಿಗೆ ಹುರಿದುಂಬಿಸಿದ್ದೀನಿ. ಮುಂದಿನ 4 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರುತ್ತೆ. ಆ 4 ವರ್ಷಗಳ ಅವಧಿಯಲ್ಲಿ nelamangala ತಾಲೂಕಿಗೆ ಇನ್ನು 2ರಿಂದ 2,500 ಕೋಟಿ ಅನುದಾನವನ್ನ ತಂದು ನಿಮ್ಮೆಲ್ಲರ ಋಣವನ್ನ ತೀರ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಬಂಧುಗಳೇ. nelamangala ತಾಲೂಕಿಗೆ ಇವತ್ತು ಶಾಶ್ವತವಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರನ್ನ ಜಾರಿಗೆ ತರಲಿಕ್ಕೆ ಇವತ್ತು ನಾನು ಹೋರಾಟವನ್ನ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅದನ್ನು ತರ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕಾಗಿರ್ತಕ್ಕಂಥದ್ದು nelamangala ತಾಲೂಕಿನ ಅಭಿವೃದ್ಧಿಗೆ ನಿಮ್ಮೆಲ್ಲರ ಆಶೀರ್ವಾದ ಕೊಡಬೇಕಾಗಿರ್ತಕ್ಕಂಥದ್ದು. ಸಂಸತ್ತಿನಲ್ಲಿ ಚಿಕ್ಕಬಳ್ಳಾಪುರ ಮತ್ತೆ nelamangala ವಿಧಾನಸಭಾ ಕ್ಷೇತ್ರದ ಸಮಸ್ಯೆಯನ್ನ ಪ್ರಶ್ನೆ ಮಾಡ್ಲಿಕ್ಕೆ, ಧ್ವನಿ ಎತ್ತಲಿಕ್ಕೆ ಇವತ್ತು ಸಂಸತ್ಗೆ ರಕ್ಷಾರಾಮಯ್ಯನವರನ್ನ ಕಳಿಸಬೇಕಾಗಿದೆ ಬಂಧುಗಳೇ.
ನೀವೆಲ್ಲ ಇವತ್ತು ಇಲ್ಲಿ ಬಂದು ನಮ್ಮನ್ನ ಆಶೀರ್ವಾದ ಮಾಡ್ತೀರಾ ಅಂತ ಬಹಳ ದೃಢವಾದ ನಂಬಿಕೆಯಿಂದ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಕ್ ಬರ್ತೀವಿ. ಈ ಮುಂಬರುವ ಚುನಾವಣೆಯಲ್ಲಿ ಕೇವಲ 2 ದಿನ ಇದೆ ಬಂಧುಗಳೇ. ನಮ್ಮ ಅಕ್ಕ ತಂಗಿಯರೇ, ತಾಯಂದಿರೇ, ನಮ್ಮ ಎಲ್ಲ ಹಿರಿಯರೇ, ಯುವಕರೇ, ಯುವತಿಯರೇ, ನನ್ನ ಭವಿಷ್ಯ, ರಾಜಕೀಯ ಭವಿಷ್ಯ ನಿಮ್ಮೆಲ್ಲರ ಕೈಯಲ್ಲಿದೆ. ನಿಮ್ಮೆಲ್ಲರ ಕೈಯಲ್ಲಿ ನಾವು ನಮ್ಮ ಭವಿಷ್ಯವನ್ನು ಇಟ್ಟಿದ್ದೀವಿ. ಈ ಮುಂಬರುವ ಚುನಾವಣೆ, ರವಿ ಅಣ್ಣ, ಕಾಂತಣ್ಣ ಹೇಳ್ದಾಗೆ ಇದು ಧರ್ಮದ ಚುನಾವಣೆ. ನಾನು ಬಹಳಷ್ಟು ಮಾತುಗಳು ಹೇಳಬೇಕು ಅಂತ ಇದ್ದ, ಆದ್ರೆ ಈ ಚುನಾವಣೆ, ಈ ಜನರ ಪ್ರೀತಿ, ಈ ಜನಸಾಗರ ನೋಡಿ ನನಗೆ ಮಾತುಗಳು ಬರ್ತಾ ಇದೆ ಕಮ್ಮಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ನಿರಂತರವಾದ ಸೇವೆಗೆ ನಾವು ನಿಮ್ಮ ಮನೆ ಮಗನಾಗಿ, ನಿಮ್ಮ ಮನೆ ಮಗನ ತರ ಕೆಲಸ ಮಾಡಿ nelamangala ಕ್ಷೇತ್ರದ ಜನರ ಕಾಳಜಿ ಇಟ್ಟು ನಮ್ಮ ಶ್ರೀನಣ್ಣ ಮತ್ತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲ ತುಂಬಿ ನಿಮಗೆ ಪ್ರತಿ ಒಂದು ಕಾರ್ಯಕ್ರಮ ನಿಮ್ಮ ಜೊತೆ ಇದ್ದು ನಾವು ನಿರ್ವಹಿಸ್ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಈ ಒಂದು ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ಅಭ್ಯರ್ಥಿ ಅಲ್ಲ, ಇಲ್ಲಿರುವ ಪ್ರತಿಯೊಬ್ಬರು ಯುವಕರು, ಪ್ರತಿಯೊಬ್ಬರು ಮಹಿಳೆಯರು, ತಂದೆ ತಾಯಂದಿರು ಎಲ್ಲರೂ ನೀವೇ ರಕ್ಷಣ, ನೀವೇ ನಮ್ಮ ಸಿದ್ದರಾಮಣ್ಣ, ನೀವೇ ರವಿ ಅಣ್ಣ, ನೀವೇ ನಮ್ಮ ಶ್ರೀನಣ್ಣ, ನೀವೇ DK Shivakumar ಅಣ್ಣ, ನೀವೇ ಎಲ್ಲರೂ, ನೀವೇ ಅಭ್ಯರ್ಥಿ. ನಮ್ಮ ರಾಜ್ಯವನ್ನು, ನಮ್ಮ ದೇಶವನ್ನು ಉಳಿಸುವ ಕೆಲಸ, ಉಳಿಸುವ ಕಾರ್ಯ ನಿಮ್ಮೆಲ್ಲರಲ್ಲಿ ಇದೆ. ದಯವಿಟ್ಟು ನಿಮ್ಮ ಒಂದು ಆಶೀರ್ವಾದ, ಈ ಒಂದು ಅವಕಾಶ, ಒಂದೇ ಒಂದು ಅವಕಾಶ. ನನ್ನ ಭವಿಷ್ಯ ನಿಮ್ಮೆಲ್ಲರ ಕೈಯಲ್ಲಿದೆ. ನನ್ನ ಭವಿಷ್ಯ, ನಿಮ್ಮ ಭವಿಷ್ಯ ನಿಮ್ಮೆಲ್ಲರ ಕೈಯಲ್ಲಿದೆ. ಬಹಳಷ್ಟು ದಿನಗಳಲ್ಲಿ ಮುಂಬರುವ ಚುನಾವಣೆ, ಕ್ರಮ ಸಂಖ್ಯೆ 3, ಕ್ರಮ ಸಂಖ್ಯೆ 3 ಹಸ್ತದ ಗುರುತು. ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ ನಿಮ್ಮೆಲ್ಲರ ಕಾಲಿಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳೇ ಮನೆ ಮನೆಗೆ ಹೋಗಿ ಎರಡೇ ಎರಡೇ ದಿನ ಇರೋದು ನಮ್ಮ ಈ ಚುನಾವಣೆಯಲ್ಲಿ ನಮ್ಮೆಲ್ಲರ ತಾಯಿಂದಿರ ಆಶೀರ್ವಾದ ಕೇಳಿ ನಾವೆರಡು ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾಂಗ್ರೆಸ್ ಪಾರ್ಟಿ.
ಈ ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ಯಶಸ್ವಿಗೊಳಿಸಿದಂತ.
ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಬೃಹತ್ ರೋಡ್ ಶೋ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು.
ಜೋರಾಗಿ ಮಾತಾಡಿ.
ಸಾವಿರಾರು ಜನಸಂಖ್ಯೆ ಸೇರಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಿದ್ದಾರೆ. ಇದರಲ್ಲಿ ರಕ್ಷಾರಾಮಯ್ಯ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಈ ಜನಸಮೂಹ ನೋಡಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ.
ಏನ್ ಸಿಕ್ಕಾಪಟ್ಟೆ ಜನ ಬಂದಿರಲ್ಲ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಏನಿದೆ ಇವತ್ತು, ಅದು ಇವತ್ತು ಬಡ ವರ್ಗದ ಜನರನ್ನ ಇವತ್ತು ಒಂದು ಕಾಂಗ್ರೆಸ್ ಪಕ್ಷದ ಪರವಾಗಿ ತಿರ್ಲಿಕ್ಕೆ ಒಂದು ಅಲೆಯ ಸೃಷ್ಟಿ ಮಾಡ್ತಕ್ಕಂಥದ್ದು ಈ 5 ಗ್ಯಾರಂಟಿಗಳು. ಏನು ಪಂಚಾಯತಿಗಳು, ಹಳ್ಳಿಗಳಿದಾವೋ ಪ್ರತಿ ತಾಲೂಕು 300 ಹಳ್ಳಿಗಳಿಂದ ಪ್ರತಿ ಒಂದು ಬೂತಿಂದ ಸುಮಾರು ಒಂದು 150ರಿಂದ 200 ಜನ ಇವತ್ತು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ವೈಯಕ್ತಿಕವಾಗಿ ನೀವೇನ್ ಹೇಳ್ತೀರಾ ಅಂತ?
ವೈಯಕ್ತಿಕವಾಗಿ ನಮಗೆಲ್ಲ ಭರವಸೆ ಇದೆ, ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ 1.5 ಲಕ್ಷದ ಮತಗಳ ಅಂತರದಿಂದ ಜಯಶಾಲಿ ಆಗ್ತಾರಂತ ಒಂದು ನಂಬಿಕೆ ವಿಶ್ವಾಸ ನಮ್ಮಲ್ಲಿದೆ ಸರ್. ಇವತ್ತು ರಾಮಾಂಜನೇಯ, ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು.